ನಮಸ್ಕಾರ ಕನ್ನಡಿಗರೇ, ನಾನೀಗ ನನ್ನ ಒಂದು ಜರ್ನಿಯಲ್ಲಿ ಈಗ ನಾನು ಅರುಣಾಚಲ್ ಪ್ರದೇಶ ಒಂದು ಜರ್ನಿಯಲ್ಲಿ ಈಗ ನಾನು ಅಸ್ಸಾಂ ಎಂಟ್ರಿ ಆಗಿದ್ದೀನಿ. ಅಸ್ಸಾಮಲ್ಲಿ ಗುವಾಹತಿ ಅಂತ ಒಂದು ಜಿಲ್ಲೆಯಲ್ಲಿದ್ದೀನಿ. ಈಗ ನಾನು ಭಾರತದ ಅಸ್ಸಾಂ ರಾಜ್ಯದಲ್ಲಿರುವಂಥ ಗುವಾಹತಿ ನಗರದ ಪಶ್ಚಿಮ ಭಾಗದಲ್ಲಿರುವಂಥ ನೀಲಾಚಲ ಬೆಟ್ಟದ ಮೇಲೆ ನೆಲೆಸಿರುವಂಥ ಶಕ್ತಿ ದೇವಾಲಯಕ್ಕೆ ಹೋಗ್ತಾ ಇದ್ದೀನಿ. ಇದು ಭುವನೇಶ್ವರಿ, ಬಾಗಲಮುಖಿ, ಚಿನ್ನಮಸ್ತ, ತ್ರಿಪುರ ಸುಂದರಿ ಮತ್ತು ತಾರಾ ಅವರನ್ನು ಒಳಗೊಂಡ ದಾಸ ಮಹಾವಿದ್ಯದಂತೆ ತಾಯಿ ದೇವಿ ವಿವಿಧ ರೂಪಗಳಿಗೆ ವೈಯಕ್ತಿಕ ದೇವಾಲಯಗಳ ಸಂಕೀರ್ಣದಲ್ಲಿರುವ ಮುಖ್ಯ ದೇವಾಲಯ ಇದಾಗಿರುತ್ತದೆ. ಹಾಗೆ ಹಿಂದೂಗಳು ಮತ್ತು ತಾಂತ್ರಿಕ ಪೂಜಾಕರ್ತರಿಗೆ ಪ್ರಮುಖವಾದ ತೀರ್ಥಯಾತ್ರಾ ಸ್ಥಳವಾಗಿದೆ. ನೋಡಿ, ಈಗ ಹೋಗ್ತಾ ಇದ್ದೀನಲ್ಲ, ಈಗ ಬೆಟ್ಟದ ಮೇಲೆ ಹೋಗಬೇಕು. ಈ ಬೆಟ್ಟ ಬಂದ್ಬಿಟ್ಟು ನೀಲಾಚಲ ಬೆಟ್ಟ ಅಂತ ಅಸ್ಸಾಂ ರಾಜ್ಯದಲ್ಲಿರೋದು. ಫುಲ್ಲು ಎತ್ತರವಾಗಿದೆ, ಹಾಗೇ ಹೋಗ್ತಾ ಇರಬೇಕು. ಸ್ವಲ್ಪ ಅಪ್ಪು ಜಾಸ್ತಿ ಇದು. ಗಾಡಿ ಎಲ್ಲ ಸಾಮಾನ್ಯವಾಗಿ ಇಲ್ಲ ಫಸ್ಟ್ರಲ್ಲಿ ಇಲ್ಲ ಸೆಕೆಂಡ್ರಲ್ಲಿ ಹೋಗ್ಬೇಕು ಅಷ್ಟೇ, ಥರ್ಡ್ಗೂ ಹಾಕೋಕ್ಕಾಗಲ್ಲ, ಅಪ್ಪು ಜಾಸ್ತಿ ಇದೆಯಲ್ಲ ಅದಕ್ಕೇ. ಈ ಒಂದು ಅಸ್ಸಾಂನ ಗೌಹಾತಿಗೆ ನೀವು ಬರಬೇಕಂತಂದರೆ ಬೆಂಗಳೂರಿಂದ ನಿಮಗೆ ಬಸ್ಸಿನ ವ್ಯವಸ್ಥೆ ಇದೆ, ಟ್ರೈನ್ ವ್ಯವಸ್ಥೆ ಇದೆ, ಹಾಗೆ ಫ್ಲೈಟ್ನ ವ್ಯವಸ್ಥೆ ಕೂಡ ಇದೆ. ನೀವು ಹೇಗೆ ಬೇಕಾದರೂ ನಿಮ್ಮ ಒಂದು ಬರ್ಬೋದು. ಟೂ ವೀಲರಲ್ಲಿ ಬರೋರು ಟೂ ವೀಲರಲ್ಲೂ ಬರ್ಬೋದು. ನಂತರ ಕನ್ನಡಿಗರೇ, ಈಗ ನಾನು ಈ ಒಂದು ಕಾಮಾಖ್ಯ ಮಾ ಕಾಮಾಖ್ಯ ಮಂದಿರದ ಬಗ್ಗೆ ಒಂದು ಹೇಳಬೇಕು ಅಂತಂದರೆ, ದೇವತೆ ಮತ್ತು ಕೇಂದ್ರಿತ ಪಂಗಡವಾದ ಶಕ್ತಿಯಲ್ಲಿ ಗಮನಾರ್ಹವಾದ ದೇವಾಲಯಗಳು ಮತ್ತು ಯಾತ್ರಾ ಸ್ಥಳ ಇದಾಗಿರುತ್ತೆ. ದೇವಾಲಯಗಳು ಆದಿಶಕ್ತಿಯ ವಿವಿಧ ರೂಪಗಳಿಗೆ ಸಮರ್ಪಿತವಾಗಿದೆ. ಶ್ರೀಮದ್ ದೇವಿ ಭಾಗವಾದಂತಹ ವಿವಿಧ ಪುರಾಣಗಳು 51, 52, 64 ಮತ್ತು 108 ಶಕ್ತಿಪೀಠಗಳ ವಿಭಿನ್ನ ಸಂಖ್ಯೆಯ ಅಸ್ತಿತ್ವವನ್ನು ಹೇಳುತ್ತವೆ. ಅವುಗಳಲ್ಲಿ 18ನ್ನು ಮಧ್ಯಕಾಲೀನ ಹಿಂದೂ ಪಠ್ಯಗಳಲ್ಲಿ ಅಷ್ಟಾದಶ ಮಹಾಪ್ರಮುಖ ಎಂದು ಹೆಸರಿಸಲಾಗಿದೆ. ಶಕ್ತಿಪೀಠಗಳು ಹೇಗೆ ಅಸ್ತಿತ್ವಕ್ಕೆ ಬಂದವು ಎಂಬುದನ್ನು ವಿವಿಧ ದಂತಕಥೆಗಳು ವಿವರಿಸುತ್ತವೆ. ಅತ್ಯಂತ ಜನಪ್ರಿಯವಾದದ್ದು ಸತೀದೇವಿಯ ಸಾವಿನ ಕಥೆಯನ್ನು ಆಧರಿಸಿದೆ. ದುಃಖ ಮತ್ತು ದುಃಖದಿಂದ ಶಿವನು ಸತಿಯ ದೇಹವನ್ನು ಹೊತ್ತುಕೊಂಡು ದಂಪತಿಗಳಾಗಿ ಅವರ ಕ್ಷಣಗಳನ್ನು ನೆನಪಿಸಿಕೊಳ್ಳುತ್ತಾನೆ ಮತ್ತು ಅದರೊಂದಿಗೆ ಬ್ರಹ್ಮಾಂಡವನ್ನು ಸುತ್ತಿದನು. ಸ್ನೇಹಿತರೆ, ಗರ್ಭಗುಡಿಯಲ್ಲೆಲ್ಲ ನಮಗೆ ವೀಡಿಯೋ ಮಾಡೋದಕ್ಕೆ ಬಿಡಲಿಲ್ಲ. ಅದಕ್ಕೆ ನಾನು ದೇವಸ್ಥಾನದ ಹೊರಗಡೆ ಇರುವಂಥ ಹೊರಗಡೆನೇ ನಾನು ಎಲ್ಲ ವೀಡಿಯೋ ಮಾಡಿದ್ದೀನಿ. ಅದ್ರ ಬಗ್ಗೆನೇ ಈಗ ಹೇಳ್ತೀನಿ. ಗುವಾಹಟಿ ಸಮೀಪದಲ್ಲಿರುವಂಥ ನೀಲಾಚಲ ಬೆಟ್ಟದ ಮೇಲೆ ನಿಸರ್ಗದ ಮಡಿಲಲ್ಲಿ ನೆಲೆಸಿರುವ ಕಾಮಾಖ್ಯ ದೇವಿಯೇ ಈ ರಕ್ತಸ್ರಾವ ದೇವತೆ. ದೇವಾಲಯದ ಗರ್ಭಗುಡಿಯಲ್ಲಿ ಹಿಂದೂ ಶಕ್ತಿ ದೇವತೆಯ ಗರ್ಭ ಮತ್ತು ಯೋನಿ ವಿಗ್ರಹ ಇದೆ, ಒಳಗಡೆ ಇದೆ. ಅದನ್ನು ನಾವು ವೀಡಿಯೋ ಮಾಡೋಕ್ಕೆ ಬಿಡಲ್ಲ. ಅಥವಾ ದುರ್ಗಾದೇವಿಯ 108 ಶಕ್ತಿಪೀಠಗಳಲ್ಲಿ ಇದು ಒಂದಾಗಿದೆ.
ಸ್ಥಳ ಪುರಾಣದ ಪ್ರಕಾರ ಪ್ರತಿ ವರ್ಷ ಆಷಾಢ ಮಾಸದಲ್ಲಿ, ಅಂದರೆ ಜೂನಿಂದ ಜುಲೈ, ಕಾಮಾಖ್ಯ ಬಳಿ ಹರಿಯುವ ಬ್ರಹ್ಮಪುತ್ರ ನದಿಯು ಕೆಂಪು ಬಣ್ಣಕ್ಕೆ ತಿರುಗುತ್ತದೆ. ಈ ಅವಧಿಯಲ್ಲಿ ದೇವಿಯು ಋತುಸ್ರಾವ ಆಗುತ್ತಾಳೆ ಎಂದು ನಂಬಲಾಗಿದೆ. ಈ ದೇವಾಲಯದ ಮೂಲದ ಕಥೆಯು ಸಾಕಷ್ಟು ಆಸಕ್ತಿದಾಯಕವಾಗಿದೆ. ಇದು ಹಿಂದೂ ದೇವತೆಗಳಾದ ಶಿವ ಮತ್ತು ಸತಿಯ ಸುತ್ತ ಸುತ್ತುತ್ತದೆ. ಕಾಮಾಖ್ಯ ಎಂಬುದು ಹಿಂದೂಗಳ ಕಾಮದೇವನ ಹೆಸರು. ನಾವು ಹೆಣ್ಮಕ್ಳಲ್ಲಿ ನೋಡುವಂತಹ ಋತುಸ್ರಾವ, ಮುಟ್ಟು, ಋತುಕಾಲ, ರಜಸ್ಸು, ಋತುಚಕ್ರ, ಮೆನ್ಸಸ್ ಹೀಗೆ ನಾನಾ ಹೆಸರುಗಳಿಂದ ಚಾಲ್ತಿಯಲ್ಲಿರುವ ಹೆಸರಿಗೆ ತಕ್ಕಂತೆ ನಾನಾ ರೀತಿಯಾಗಿ ಹೆಣ್ಣನ್ನು ಇಪ್ಪಿ ಹೀರಿಬಿಡುವ ಸ್ಥಿತಿ ಅದು. ಮಹಿಳೆಯರನ್ನು ದೈಹಿಕವಾಗಿ, ಅದಕ್ಕಿಂತ ಹೆಚ್ಚಾಗಿ ಮಾನಸಿಕವಾಗಿ, ಮಾನಸಿಕವಾಗಿ ದಣಿಸುವ ಸ್ಥಿತಿ ಅದು. ಹೇಳಿಕೊಳ್ಳಲಾಗದ, ಅನುಭವಿಸಲು ಚಿತ್ರಹಿಂಸೆ ಪಡುವಂತಹ ಅನಿವಾರ್ಯ ಸ್ಥಿತಿ ಅದು. ಆದರೆ ಮೂರ್ನಾಲ್ಕು ದಿನಗಳ ಆ ಒಂದು ತೊಳಲಾಟದ ನಂತರ ನಿರಾಳಗೊಂಡು ತನ್ನ ನಿಜವಾದ ಹೆಣ್ತನದ ಬಗ್ಗೆ ಹೆಮ್ಮೆ ಪಡುವ ಅನುಭವವೂ ಅವಳದಾಗಿರುತ್ತದೆ. ಇದು ಪ್ರತಿ ಮಹಿಳೆಯೂ ಹೊಂದಿರುವ ಶಕ್ತಿಯು ಸಂಕೇತವೂ ಹೌದು. ಎಲ್ಲರೂ ಗೌರವಿಸಬೇಕಾದ ಈ ಸ್ಥಿತಿಯು ಅದೇಕೋ ಸಮಾಜದಲ್ಲಿ ಆಗಾಗ್ಗೆ ಅವಹೇಳನಕ್ಕೆ ತುತ್ತಾಗುತ್ತದೆ. ಪರಿಸ್ಥಿತಿ ಹೀಗಿರುವಾಗ ಮಹಿಳೆಯಲ್ಲಿನ ಆ ಅಂತಃಶಕ್ತಿಯನ್ನು ಪ್ರತಿನಿಧಿಸುವಂತೆ ಅದಕ್ಕೊಂದು ಪೌರಾಣಿಕ ಚೌಕಟ್ಟನ್ನು ಒದಗಿಸುವ ಒಂದು ಋತುಸ್ರಾವವೇ ಈ ಒಂದು ಹೆಣ್ಣು ಮಕ್ಕಳಲ್ಲಿ ಆಗುತ್ತದೆ. ಕಾಳಿಕಾ ಪುರಾಣದ ಪ್ರಕಾರ ಕಾಮಾಖ್ಯ ದೇವಸ್ಥಾನದ ಸ್ಥಳವು ಸತಿಯು ತನ್ನ ಪ್ರಣಯವನ್ನು ಶಿವನೊಂದಿಗೆ ಈಡೇರಿಸಿಕೊಳ್ಳಲು ರಹಸ್ಯವಾಗಿ ಸಂಧಿಸುತ್ತಿದ್ದ ಏಕಾಂತ ಸ್ಥಳವಾಗಿತ್ತೆಂದು ಸೂಚಿಸುತ್ತದೆ ಮತ್ತು ಶಿವನು ಸತಿಯ ಕಳೇಬರದೊಂದಿಗೆ ನೃತ್ಯ ಮಾಡಿದ ನಂತರ ಅವಳ ಯೋನಿಯು ಬಿದ್ದ ಸ್ಥಳವೂ ಕೂಡ ಆಗಿದೆ ಎಂದು ಹೇಳಲಾಗುತ್ತದೆ. ಕಾಮಾಖ್ಯನನ್ನು ಪೂರಕ ಪಟ್ಟಿಯಲ್ಲಿ ನಮೂದಿಸಲಾಗಿದ್ದರೂ ಸಹ ಸತಿಯ ದೇಹದೊಂದಿಗೆ ಸಂಬಂಧಿಸಿದ 108 ಸ್ಥಳಗಳನ್ನು ಪಟ್ಟಿ ಮಾಡಿರುವ ದೇವಿ ಭಾಗವತದಲ್ಲಿ ಇದನ್ನು ಪುಷ್ಟೀಕರಿಸಲಾಗಿಲ್ಲ. ನಂತರದ ಕೃತಿಯಾದ ಯೋಗಿನಿ ತಂತ್ರವು ಕಾಳಿಕಾ ಪುರಾಣದಲ್ಲಿ ನೀಡಿರುವ ಕಾಮಾಖ್ಯದ ಮೂಲವನ್ನು ನಿರ್ಲಕ್ಷಿಸಿದೆ ಮತ್ತು ಅದು ಕಾಮಾಖ್ಯಳನ್ನು ದೇವಿ ಕಾಳಿಯೊಂದಿಗೆ ಸಂಬಂಧ ಕಲ್ಪಿಸುತ್ತದೆ ಮತ್ತು ಯೋನಿಯ ರಚನಾ ಸಂಕೇತಿಸುವಿಕೆಗೆ ಪ್ರಾಧಾನ್ಯತೆ ನೀಡುತ್ತದೆ. ಪ್ರತಿ ಮಹಿಳೆಯು ಹೊಂದಿರುವ ಶಕ್ತಿಯನ್ನು ಪ್ರತಿನಿಧಿಸುವ ರಕ್ತಸ್ರಾವದ ದೇವತೆ ದೇವಸ್ಥಾನ ಇಲ್ಲಿದೆ. ಭಾರತದ ಬೇರೆಡೆಗಳಲ್ಲಿ ಮುಟ್ಟಿನ ಬಗ್ಗೆ ಅವಮಾನಕರ ಭಾವ ಇರುವಾಗ ಅದಕ್ಕೆ ವ್ಯತಿರಿಕ್ತವಾಗಿ ಈ ಕಾಮಾಖ್ಯ ದೇವಾಲಯದಲ್ಲಿ ಮಹಿಳೆ ಗರ್ಭ ಧರಿಸುವ ಸಾಮರ್ಥ್ಯವನ್ನು ಸಾಬೀತುಪಡಿಸುವ ಪೂಜನೀಯ ಸ್ಥಳ ಮಹಾತ್ಮ್ಯ ಇಲ್ಲಿದೆ. ಮಹಿಳೆ ಅತ್ಯಂತ ನೈಸರ್ಗಿಕವಾಗಿ ಆಚರಿಸುವ ಜೈವಿಕ ಪ್ರಕ್ರಿಯೆಯನ್ನು ಬಿಂಬಿಸುವ ದೇವಾಲಯ ಇದಾಗಿದೆ. ಕಾಮಾಖ್ಯ ದೇವಾಲಯವು ಅಸ್ಸಾಂನಲ್ಲಿರುವ ಕೇವಲ ಪ್ರಸಿದ್ಧ ಯಾತ್ರಾ ಸ್ಥಳವಲ್ಲ, ಅದು ಇಡೀ ದೇಶದಲ್ಲೇ ಒಂದು ವಿಶಿಷ್ಟವಾದ ದೇವಾಲಯವಾಗಿದ್ದು ಸಮರ್ಥ ಮಹಿಳೆಯನ್ನು ಬಿಂಬಿಸುತ್ತದೆ.
ಪುರಾಣ ಕಥೆಯ ಪ್ರಕಾರ ಶಿವ ಮತ್ತು ಸತಿಯ ಸುತ್ತ ಸುತ್ತುತ್ತದೆ. ಸತಿಯ ತಂದೆಯು ದೇವರನ್ನು ಸಮಾಧಾನಪಡಿಸಲು ಮಾಡುತ್ತಿದ್ದ ಮಹಾಯಜ್ಞದಲ್ಲಿ ಪಾಲ್ಗೊಳ್ಳಲು ತನ್ನ ಪುತ್ರಿ ಮತ್ತು ಅಳಿಯ ಇಬ್ಬರನ್ನು ಉದ್ದೇಶಪೂರ್ವಕವಾಗಿ ಆಹ್ವಾನಿಸಲಿಲ್ಲ. ಆದರೆ ಸತಿಯು ಯಜ್ಞಸ್ಥಳಕ್ಕೆ ತೆರಳಲು ಮುಂದಾದಳು. ಆಹ್ವಾನ ಇಲ್ಲದಿದ್ದರೂ ಯಜ್ಞಕ್ಕೆ ಬಂದ ಪುತ್ರಿಯು ತಂದೆಯಿಂದ ಅವಮಾನಿಸಲ್ಪಟ್ಟಳು. ಅಷ್ಟೇ ಅಲ್ಲ, ಅಳಿಯ ಶಿವನ ಬಗ್ಗೆಯೂ ಕೆಟ್ಟದಾಗಿ ಮಾತನಾಡಿದ. ಈ ಅವಮಾನವನ್ನು ಸಹಿಸಲಾಗದೆ ಸತಿಯು ಯಜ್ಞಕುಂಡಕ್ಕೆ ಹಾರಿ ಬೆಂಕಿಗೆ ಆಹುತಿಯಾದಳು. ಪತ್ನಿಯು ಯಜ್ಞಕ್ಕೆ ಬಿದ್ದಳು ಅಂತ ಗೊತ್ತಾದಾಗ ಈ ವಿಷಯ ಏನಾಗುತ್ತೆ, ಶಿವನಿಗೆ ಗೊತ್ತಾಗುತ್ತೆ. ಅವನ ಕೋಪಕ್ಕೆ ಮಿತಿಯೇ ಇಲ್ಲದೆ ಹೋಯಿತು. ತನ್ನ ಹೆಂಡತಿಯ ಸುಟ್ಟ ಶವವನ್ನು ಹೊತ್ತುಕೊಂಡು ತಾಂಡವ ನೃತ್ಯದೊಂದಿಗೆ, ಅಂತಂದರೆ ವಿನಾಶದ ನೃತ್ಯ ಅದು, ಅಂದರೆ ಎಷ್ಟು ಅವನಿಗೆ ಕೋಪ ಬಂದಿರಬೇಕು, ಬೇಜಾರಾಗಿರಬೇಕು ಅಂತ ವಿನಾಶದ ನೃತ್ಯವನ್ನು ಅವನು ವಿಜೃಂಭಿಸ್ಬಿಡ್ತಾನೆ. ಉಳಿದ ಎಲ್ಲ ದೇವರುಗಳು ಶಿವನ ಕೋಪ ಕಂಡು ಭಯಭೀತರಾಗಿದ್ದರು. ಆಗ ವಿಷ್ಣುವು ತನ್ನ ಚಕ್ರವನ್ನು ಬಿಟ್ಟು ನೊಂದ ದೇವನನ್ನು ಶಾಂತಗೊಳಿಸುವ ಸಲುವಾಗಿ ಸತಿಯ ದೇಹವನ್ನು ತುಂಡು ತುಂಡಾಗಿಸಿದನು. ಇದು ಶಕ್ತಿಪೀಠಗಳು ಎಂದು ಕರೆಯಲ್ಪಡುವ ದೇಶಾದ್ಯಂತ 108 ಸ್ಥಳಗಳಲ್ಲಿ ಸತಿಯ ದೇಹದ 108 ಭಾಗಗಳು ಬಿದ್ದಿವೆ ಎಂದು ನಂಬಲಾಗಿದೆ. ಅವುಗಳಲ್ಲಿ ಆಕೆಯ ಗರ್ಭ ಮತ್ತು ಯೋನಿ ಬಿದ್ದ ಸ್ಥಳವೇ ಕಾಮಾಖ್ಯ ದೇವಾಲಯವಾಗಿದೆ. ಹಾಗಾಗಿಯೇ ಋತುಸ್ರಾವದ ಸತಿ ಅಥವಾ ಶಕ್ತಿಯನ್ನು ಇಲ್ಲಿ ವಿಶೇಷವಾಗಿ ಋತುಮತಿ ಮಹಿಳೆಯ ದ್ಯೋತಕವಾಗಿ ಪೂಜಿಸಲ್ಪಟ್ಟು ಗೌರವಿಸಲಾಗುತ್ತದೆ. ಹೀಗೆ ವಿಷ್ಣು ತನ್ನ ಸುದರ್ಶನ ಚಕ್ರವನ್ನು ಬಳಸಿ ಅವಳ ದೇಹವನ್ನು 51 ದೇಹದ ಭಾಗಗಳಾಗಿ ಕತ್ತರಿಸ್ತಾನೆ. ಅದು ಭೂಮಿಯ ಮೇಲೆ ಬಿದ್ದ ಪವಿತ್ರ ಸ್ಥಳಗಳಾಗಲು ಎಲ್ಲ ಜನರು ದೇವಿಗೆ ಗೌರವ ಸಲ್ಲಿಸಬಹುದು. ಈ ಬೃಹತ್ ಕಾರ್ಯವನ್ನು ಪೂರ್ಣಗೊಳಿಸಲು ಶಿವನು ಭೈರವನ ರೂಪವನ್ನು ಪಡೆದನು. ದೇವಿಯ ಆರಾಧನೆ ಈ ಐತಿಹಾಸಿಕ ಸ್ಥಳಗಳಲ್ಲಿ ಹೆಚ್ಚಿನವು ಭಾರತದಲ್ಲಿವೆ. ಆದರೆ ಬಾಂಗ್ಲಾದೇಶದಲ್ಲಿ 7, ನೇಪಾಳದಲ್ಲಿ 4, ಪಾಕಿಸ್ತಾನದಲ್ಲಿ 3 ಮತ್ತು ಟಿಬೆಟ್, ಶ್ರೀಲಂಕಾದಲ್ಲಿ ಮತ್ತು ಭೂತಾನ್ನಲ್ಲಿ ತಲಾ 1 ಇವೆ. ಪುರಾತನ ಮತ್ತು ಆಧುನಿಕ ಮೂಲಗಳಲ್ಲಿ ಈ ಪುರಾವೆಗಳನ್ನು ದಾಖಲಿಸುವ ಅನೇಕ ದಂತಕಥೆಗಳಿವೆ. ಸತೀದೇವಿಯ ಶವ ಬಿದ್ದ ನಿಖರವಾದ ಸ್ಥಳಗಳ ಸಂಖ್ಯೆ ಮತ್ತು ಸ್ಥಳದ ಬಗ್ಗೆ ಒಮ್ಮತದ ದೃಷ್ಟಿಕೋನವು ಕೊರತೆಯಿದೆ. ಆದಾಗ್ಯೂ, ಕೆಲವು ಸೈಟ್ಗಳು ಇತರರಿಗಿಂತ ಹೆಚ್ಚು ಉತ್ತಮವಾಗಿ ಪರಿಗಣಿಸಲ್ಪಟ್ಟಿದೆ. ಕೊನೆಯದಾಗಿ ಹೇಳಬೇಕು ಅಂತಂದರೆ, ನಮ್ಮ ಒಂದು ಭಾರತ ದೇಶ ಸಂಪ್ರದಾಯವಾದಂಥ ದೇಶ. ಹಿಂದಿನ ಒಂದು ಶತಮಾನಗಳಿಂದಲೂ ಸಹ ಹೆಣ್ಣಿಗೆ ನಾವು ಗೌರವ ಕೊಡ್ತಲೇ ಬಂದಿದ್ದೀವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಒಂದು ಸೋಷಿಯಲ್ ಮೀಡಿಯಾಗಳೆಲ್ಲ ನಾವು ದಿನನಿತ್ಯ ಬೆಳಿಗ್ಗೆ ಎದ್ದರೆ ನಾವು ಈ ಫೇಸ್ಬುಕ್ ಅಂತೆ, ಯೂಟ್ಯೂಬು, ಇನ್ಸ್ಟಾಗ್ರಾಮ್ಗಳು, ಇವೆಲ್ಲ ಏನೇನು ಇದೆ ಸೋಷಿಯಲ್ ಮೀಡಿಯಾಗಳು, ಈ TV ಮಾಧ್ಯಮಗಳು ಇವನ್ನೆಲ್ಲ ನಾವು ನೋಡಿದಾಗ ಹೆಣ್ಣನ್ನು ಎಷ್ಟೊಂದು ಕ್ರೂರವಾಗಿ ನಾವು ನಡೆಸ್ಕೊಳ್ತಾ ಇದ್ದೀವಿ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ನಾವು ನನಗೆ ನಿಮಗೆ ಹೇಳೋದೇನಪ್ಪ ಅಂತಂದರೆ, ನೀವು ಸಾಧ್ಯವಾದರೆ ಈ ಅಸ್ಸಾಂನಲ್ಲಿರುವಂಥ ಒಂದು ಗೌಹಾತಿ ಈ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಿಮಗೆ ಗೊತ್ತಿಲ್ಲದೇ ಆಟೋಮೆಟಿಕ್ಕಾಗಿ ನಿಮಗೆ ಹೆಣ್ಣಿನ ಮೇಲೆ ಒಂದು ಗೌರವ ಬರುತ್ತೆ. ಅದು ತಾಯಿ ಆಗಲಿ, ಹೆಂಡ್ತಿ ಆಗಲಿ, ಒಂದು ತಂಗಿ ಆಗಲಿ, ಎಲ್ಲರ ಬಗ್ಗೆನೂ, ಇವ್ರ ಬಗ್ಗೆ ಅಂತಲೇ ಅಲ್ಲ, ಎಲ್ಲರ ಮೇಗೂ ನಿಮಗೆ ಆಟೋಮೆಟಿಕ್ಕಾಗಿ ನಿಮಗೆ ಗೌರವ ಬರುತ್ತೆ. ಮತ್ತು ನೀವು ಯಾರನ್ನೇ ಆಗಲಿ ಒಂದು ಕೆಟ್ಟ ದೃಷ್ಟಿಯಲ್ಲಿ ನೋಡೋದಕ್ಕೂ ನೀವು ಇಷ್ಟಪಡಲ್ಲ. ಯಾಕಂದರೆ ಆ ಒಂದು ಸ್ಥಳದ ಮಹಿಮೆ ಆಗಿದೆ. ಹಂಗಂತ ಅಂದ್ಬಿಟ್ಟು ಎಲ್ಲರೂ ಕೆಟ್ಟವರು ಅಂತ ನಾನು ಹೇಳ್ತಿಲ್ಲ. ಕೆಲವೊಬ್ಬರಲ್ಲಿ ಒಂದು ಕೆಟ್ಟ ಮನಸ್ಸಿರುತ್ತೆ. ಆ ಕೆಟ್ಟ ಮನಸ್ಸು ಹೋಗಬೇಕು ಅಂತಂದರೆ ನೀವು ಈ ಒಂದು ದೇವಸ್ಥಾನಕ್ಕೆ ಹೋಗಿ ಬಂದರೆ ನಿಮಗೆ ಗೊತ್ತಿಲ್ಲದೆ ಆಟೋಮೆಟಿಕ್ಕಾಗಿ ನಿಮ್ಮಲ್ಲಿ ಒಂದು ಆ ಕೆಟ್ಟ ಮನಸ್ಸು ಹೋಗಿ ಒಳ್ಳೆ ಮನಸ್ಸು ಬರುತ್ತೆ. ನೀವು ನಿಮ್ಮ ಮನಸ್ಸು ಶುದ್ಧಿ ಆಗುತ್ತೆ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿದೆ ದೇವಸ್ಥಾನ, ಹೋಗಿ ಬನ್ನಿ ಒಂದ್ಸಲಿ. ಸಖತ್ತಾಗಿದೆ, ಬೆಟ್ಟದ ಮೇಲಿದೆ, ಚೆನ್ನಾಗಿದೆ ನೋಡೋದಕ್ಕೆ. ನಾವು ಹೋಗಿದ್ದು ಹೋಳಿ ಹಬ್ಬದ ದಿವಸ. ಹೋಳಿ ಹಬ್ಬದ ದಿವಸ ಹೋದಾಗ ಸಖತ್ ಜನ ಹೋಳಿ ಆಡ್ತಾಯಿದ್ರು. ನೀವೆಲ್ಲ ನೋಡ್ತಾ ಇದ್ದೀರಾ ಅಂದ್ಕೊಳ್ತೀನಿ ವೀಡಿಯೋದಲ್ಲಿ. ಎಲ್ಲೆಲ್ಲಿಂದನೋ ಎಲ್ಲ ಬಂದಿದ್ದರು ಹೋಳಿ ಆಡೋದಕ್ಕೆ. ಚೆನ್ನಾಗಿತ್ತು ಅವತ್ತು ಒಂಥರ ಹೋಳಿ ಹಬ್ಬದ್ದೆಲ್ಲ ನೋಡೋದಕ್ಕೆ. ನೋಡಿ, ಇದೆಲ್ಲ ಅಂಗಡಿಗಳು. ನೀವು ಅಂಗಡಿಗಳಲ್ಲೆಲ್ಲ ಏನನ್ನ ಪರ್ಚೇಸ್ ಮಾಡಬೇಕು ಅಂತಂದರೆ ಇಲ್ಲೇನು ಬೇಕಾದ್ರೂ ತೊಗೊಳ್ಬೋದು. ನೋಡಿ, ಎಲ್ಲ ಅಂಗಡಿಗಳು. ಕೆಲವು ಅಂಗಡಿಗಳು ಬಾಗಿಲಾಕಿದ್ರು, ಯಾಕಂದರೆ ಅದು ಅವರು ಟೈಮಿಂಗ್ಸು, ಈ ಟೈಮಿಂಗ್ಸ್ ತೆಗಿಬೇಕು ಅಂತ ಇರ್ತಾರಲ್ವ, ಅದಕ್ಕೆ ಕೆಲವು ಅಂಗಡಿಗಳು ಬಾಗಿಲಾಕಿದ್ರು. ಕೆಲವು ಅಂಗಡಿಗಳೆಲ್ಲ ಓಪನ್ ಇದ್ವು. ನೋಡಿ, ಎಲ್ಲ ಹೋಳಿ ಆಡ್ಕೊಂಡೆಲ್ಲ ಹೋಗ್ತಾ ಇದ್ದಾರೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ. ಸಾಧ್ಯವಾದರೆ ನೀವು ಒಂದ್ಸಲ ಭೇಟಿ ಕೊಡಿ. ನೀವು ಬೆಂಗಳೂರಿಂದ ಹೋಗೋದಂತಾದರೆ, ಬೆಂಗಳೂರಿಂದ ನಿಮ್ಗೆ ಹೇಳಿದ್ನಲ್ಲ ಆಗಲೇ, ಬಸ್ಸು, ಟ್ರೈನು, ಫ್ಲೈಟು ಇದೆ ಗೌಹಾಟಿಗೆ. ಬಟ್ ಈ ಟೈಮಿಂಗ್ಸ್ ಎಲ್ಲ ನನಗೆ ಗೊತ್ತಿಲ್ಲ. ಹೋಗೋಂಥವ್ರು ಇದ್ರ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡು ಆರಾಮಾಗಿ ಒಂದು ಸತಿ ಹೋಗಿ ಬರ್ಬೋದು. ಈಗ ನೋಡಿ, ಇದು ಕೆಳಗಡೆ ಇಳೀತಾ ಇದ್ದೀನಿ ಇವಾಗ. ಈ ಕಡೆ ಹೋದರೆ ನೋಡಿ, ಅನ್ನ ಸೇವಾ ಪ್ರಸಾದ, ಇಲ್ಲಿ ಪ್ರಸಾದ ಸಿಗುತ್ತೆ. ಇದು ಅನ್ನ ಸೇವಾ ಕ್ಷೇತ್ರ. ಈ ಕಡೆ ಹೋದರೆ ಅನ್ನ ಪ್ರಸಾದ. ಬಟ್ ನಾನೇನು ಊಟ ಪ್ರಸಾದ ತಿನ್ನಲಿಲ್ಲ, ಯಾಕಂದರೆ ಮಳೆ ಬೇರೆ ಬರೋಂಗಾಗಿತ್ತು, ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಪ್ರಸಾದವನ್ನು ಸ್ವೀಕಾರ ಮಾಡಲಿಲ್ಲ.
ಕನ್ನಡಿಗರೇ, ಇಲ್ಲಿ ನೋಡಿ, ಅಸ್ಸಾಮಲ್ಲಿ ಎಲ್ಲ ಮನೆಗಳು ಸಾಮಾನ್ಯವಾಗೆಲ್ಲ ಶೀಟು, ತಗಡಿನ ಶೀಟ್ಗಳು. ಯಾಕಂದರೆ ಮಳೆ ಜಾಸ್ತಿ ಅಲ್ಲ ಅಲ್ಲಿ, ನಮ್ಮ ಕಡೆ ಥರ ಎಲ್ಲ ಇಲ್ಲ. ಎಂಥ ಮನೆಗಳು ನೋಡಿದ್ರು ಬರೀ ಶೀಟಿನ ಮನೆಗಳು ನೋಡಿದ್ರಲ್ಲ. ಯಾಕಂದರೆ ಎಷ್ಟೇ ಮಳೆ ಬಂದರೂ ತಡೆಯುತ್ತೆ ಅಂತ ಬರೀ ಶೀಟ್ ಹಾಕ್ಸ್ಕೊಂಡಿರ್ತಾರೆ. ಅಸ್ಸಾಂ ಎಂಟ್ರಿ ಕೊಡ್ತಿದ್ದಂಗೆ ಅವ್ರು ಎಂಥ ಸಾಹುಕಾರನಾಗಲಿ ಬಡವರನ್ನಾಗಿರಲಿ ದೊಡ್ಡದಾಗಿ ಮನೆ ಕಟ್ಟಿರ್ತಾರೆ, ಬಟ್ ಮೇಲ್ಗಡೆ ಮಾತ್ರ ಶೀಟ, ತಗಡಿನ ಶೀಟ್ ಹಾಕಿರ್ತಾರೆ. ಏಕೆಂದರೆ ಈ ಮೋಲ್ಡ್ ಮನೆ ಅವೆಲ್ಲ ಕಟ್ಟಿದ್ರೆ ದಿನ ಮಳೆ ಬಂದೇ ಬಂದು ಮನೆ ಸೋರುತ್ತೆ ಅಂದ್ಬಿಟ್ಟು ಅವರು ನೀವು ಎಲ್ಲಿಂದ ಎಲ್ಲಿಗ ನೋಡಿ ಅಸ್ಸಾಂ ಸ್ಟೇಟಲ್ಲಿ ನಾನು ನೋಡಿದ ಮಟ್ಟಿಗೆ ಬರೀ ತಗಡಿನ ಶೀಟ್ಗಳೇ. ಇದು ಬರೀ ಒಂದು ವೀಡಿಯೋ ಮಾಡಿರೋದು ಅಷ್ಟೇ, ಬಟ್ ದಾರಿ ಉದ್ದಕ್ಕೂ ಊರುಗಳಲ್ಲೆಲ್ಲ ನಾನು ನೋಡಿದ್ದು ಬರೀ ತಗಡಿನ ಶೀಟಿನ ಮನೆಗಳೇ. ಇನ್ನು ನೋಡಿದ್ರೆ ಬೆಟ್ಟದ ಮೇಲೆಲ್ಲ ಮನೆ ಕಟ್ಕೊಂಡಿದ್ದಾರೆ, ಸಖತ್ತಾಗಿದೆ ಅಲ್ಲಿ.